ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ನನ್ನ ಚಾನಲ್ಗೆ ಪ್ರೀತಿಯ ಸ್ವಾಗತ. ಎಸ್.ಎಂ. ಕೃಷ್ಣ ಅವರ ಯುಗ ಅಂತ್ಯವಾಗಿದೆ, ಕೃಷ್ಣ ಪರ್ವ ಮುಕ್ತಾಯವಾಗಿದೆ. ಬನ್ನಿ, ಈ ಸಂದರ್ಭದಲ್ಲಿ ಎಸ್.ಎಂ. ಕೃಷ್ಣ ಅವರ ಜೀವನ ಯಶೋಗಾಥೆಯನ್ನು ತಿಳಿದುಕೊಳ್ಳೋಣ. ಎಸ್.ಎಂ. ಕೃಷ್ಣ ಅವರ ಪೂರ್ತಿ ಹೆಸರು ಶ್ರೀ ಸೋಮನಹಳ್ಳಿ ಮಲ್ಲಯ್ಯ. ಇವರ ಕಾಲ ಬಂದು 1932ರಿಂದ, ಇವರ ಜನಿಸಿದ ಕಾಲದಿಂದ 2024 ಇಂದಿನವರೆಗೆ. ಎಸ್.ಎಂ. ಕೃಷ್ಣ ಅವರು ಈ ನಾಡು ಮತ್ತು ದೇಶ ಕಂಡಂತಹ ಅಪರೂಪದ ರಾಜಕಾರಣಿ. ಬೆಂಗಳೂರನ್ನ IT ತಂತ್ರಜ್ಞಾನದ ಸೋಪಾನವನ್ನಾಗಿ ಮಾಡಿದ ಕಾರಣ ಪುರುಷರು ಎಸ್.ಎಂ. ಕೃಷ್ಣ. ಅವರ ದೂರದೃಷ್ಟಿಯಿಂದಾಗಿ ಬೆಂಗಳೂರು ಭಾರತದ ಸಿಲಿಕಾನ್ ವ್ಯಾಲಿ ಅಂತಾನೆ ಪ್ರಸಿದ್ಧಿಯಾಯಿತು. ಮುಖ್ಯಮಂತ್ರಿಯಾಗಿ ಎಸ್.ಎಂ. ಕೃಷ್ಣ ಅವರು ಶಾಲಾ ಮಕ್ಕಳಿಗಾಗಿ ರೂಪಿಸಿದ ಮಧ್ಯಾಹ್ನದ ಬಿಸಿಯೂಟ ಯೋಜನೆಯು ದೇಶಕ್ಕೆ ಮಾದರಿಯಾಯಿತು. ಜೊತೆಗೆ ರೈತರಿಗೆ ಆರೋಗ್ಯ ವಿಮಾ ಸೌಲಭ್ಯದ ಯಶಸ್ವಿನಿ ಯೋಜನೆ, ರೈತರ ಪರವಾದ ಭೂಮಿ ಯೋಜನೆ, ಬೆಂಗಳೂರು ಮೈಸೂರು ಚತುಷ್ಪಥ ಹೆದ್ದಾರಿ ಅಭಿವೃದ್ಧಿ, ಬೆಂಗಳೂರು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ, ಇವೆಲ್ಲವೂ ಕೂಡ ನಾವೀಗ ಓಡಾಡ್ತಾ ಇದ್ದೀವಿ. ಬೆಂಗಳೂರು ಮೈಸೂರು ಚತುಷ್ಪಥ ಹೆದ್ದಾರಿಯ ಅಭಿವೃದ್ಧಿಯನ್ನು ಮಾಡಿದ್ರು. ಹಾಗೆ ಬೆಂಗಳೂರು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದ ನಿರ್ಮಾಣಕ್ಕೆ ದೃಢ ಹೆಜ್ಜೆಯನ್ನು ಇಟ್ಟರು. ಹಾಗೆ ಕಾವೇರಿ ನೀರಾವರಿ ನಿಗಮದ ಸ್ಥಾಪನೆಯನ್ನು ಮಾಡಿದ್ರು. ಇವೆಲ್ಲವೂ ಕೂಡ ಎಸ್.ಎಂ. ಕೃಷ್ಣ ಅವರ ಐತಿಹಾಸಿಕ ಸಾಧನೆಗಳಾಗಿವೆ. ಅಭಿವೃದ್ಧಿಗೆ ಹೊಸ ದಿಕ್ಕನ್ನು ಕೊಟ್ಟರು, ಆರ್ಥಿಕತೆಗೆ ಹೊಸ ಸ್ಪರ್ಶವನ್ನ ನೀಡಿದಂತಹ ಹೆಗ್ಗಳಿಕೆ ಎಸ್.ಎಂ. ಕೃಷ್ಣ ಅವರದು. ವಿಧಾನಸಭೆ, ವಿಧಾನ ಪರಿಷತ್ತು, ಲೋಕಸಭೆ ಮತ್ತು ರಾಜ್ಯಸಭೆಗಳಲ್ಲಿ ಸಂಸದೀಯ ಪಟುವಾಗಿದ್ದ ಕೃಷ್ಣ ಅವರು ಕಲೆ, ಕ್ರೀಡೆ, ಸಂಸ್ಕೃತಿ ಪ್ರೇಮಿಗಳು ಕೂಡ ಆಗಿದ್ರು. ಜನರ ಪ್ರೀತಿಯ ಮುಖ್ಯಮಂತ್ರಿ ಕೂಡ ಆಗಿದ್ರು. ಬನ್ನಿ ಸ್ನೇಹಿತರೆ, ಭಾರತ ಕಂಡ ಅಪರೂಪದ ರಾಜಕಾರಣಿ ಎಸ್.ಎಂ. ಕೃಷ್ಣ ಅವರ ಯುಗ ಅಂತ್ಯವಾಗಿದೆ. ಇವರ ರಾಜಕೀಯ ಹಾದಿ ಇತಿಹಾಸ ಸೃಷ್ಟಿಸಿದೆ. ಬನ್ನಿ, ಅವರ ಜೀವನ ಚರಿತ್ರೆಯನ್ನ ಈ ಒಂದು ವಿಡಿಯೋ ಮುಖಾಂತರ ತಿಳಿದುಕೊಳ್ಳೋಣ. ಜಗತ್ತಿಗೆ IT BT ಬೆಂಗಳೂರನ್ನ ಪರಿಚಯಿಸಿದರು ಎಸ್.ಎಂ. ಕೃಷ್ಣ. ಬೆಂಗಳೂರನ್ನ ಗಾರ್ಡನ್ ಸಿಟಿ, ಸಿಲಿಕಾನ್ ವ್ಯಾಲಿ ಎನ್ನುವಂತಹ ಹೆಸರಿಗೆ ಭಾಜನರಾದರು. ರಾಜ್ಕುಮಾರ್ ಅಪಹರಣ, ಬರಗಾಲ, ಶಾಲಾ ಮಕ್ಕಳಿಗೆ ಮಧ್ಯಾಹ್ನದ ಬಿಸಿಯೂಟ ಯೋಜನೆ, ಕಾವೇರಿ ಕಲಹ ಇಂತಹ ಸಾಕಷ್ಟು ಸವಾಲುಗಳನ್ನು ಯಶಸ್ವಿಯಾಗಿ ನಿಭಾಯಿಸಿದರು ಸಕ್ಕರೆ ನಾಡಿನ ಅಕ್ಕರೆ ನಾಯಕ ಎಸ್.ಎಂ. ಕೃಷ್ಣ ಅವರು. ಕರುನಾಡನ್ನ ಬೆಳಗಿದ ಕೃಷ್ಣ ಕನ್ನಡಿಗರ ಹೆಮ್ಮೆಯ ಮುಖ್ಯಮಂತ್ರಿ ಕೂಡ. ಎಸ್.ಎಂ. ಕೃಷ್ಣ ಅವರು ಹುಟ್ಟಿದ್ದು ಸೋಮನಹಳ್ಳಿ, ಮದ್ದೂರು ತಾಲೂಕು, ಮಂಡ್ಯ ಜಿಲ್ಲೆಯಲ್ಲಿ. ಇವರ ವಿದ್ಯಾರ್ಹತೆ ಬಂದು BA, BL, MSCL ಮೊದಲಾದಂತಹ ವಿದ್ಯಾರ್ಹತೆಯ ಜೊತೆಗೆ ಇವರು ಸಾಕಷ್ಟು ವಿದೇಶಗಳಲ್ಲಿಯೂ ಕೂಡ ವಿದ್ಯಾಭ್ಯಾಸವನ್ನು ಮಾಡ್ತಾರೆ. ಅಮೆರಿಕದ ವಾಷಿಂಗ್ಟನ್ನಲ್ಲಿ ಕೂಡ ಉನ್ನತ ಶಿಕ್ಷಣವನ್ನು ಮಾಡಿದ್ರು. ಮೈಸೂರು ಮಹಾರಾಜ ಕಾಲೇಜಿನಲ್ಲಿ ಪದವಿಯನ್ನು ಪಡ್ಕೊಂಡ್ರು. ಹಾಗೆಯೇ ಬೆಂಗಳೂರಿನ ಸರ್ಕಾರಿ ಕಾಲೇಜಿನಲ್ಲಿ ಕಾನೂನು ಪದವಿಯನ್ನು ಪಡ್ಕೊಂಡ್ರು. ಮಹಾರಾಜ ಕಾಲೇಜು, ಮೈಸೂರು ಸರ್ಕಾರಿ ಕಾನೂನು ಕಾಲೇಜು, ಬೆಂಗಳೂರು ದಕ್ಷಿಣ ಮೆಥೋಡಿಸ್ಟ್ ವಿಶ್ವವಿದ್ಯಾಲಯದ ಡಲ್ಲಾಸ್ ಟೆಕ್ಸಸ್ನಲ್ಲಿ ಕೂಡ ಇವರು ವಿದ್ಯಾಭ್ಯಾಸವನ್ನು ಮುಗಿಸ್ತಾರೆ. ಫುಲ್ ಬ್ರೈಟ್ ವಿದ್ವಾಂಸ ಪದವಿ ವಿದ್ಯಾರ್ಥಿ, ಜಾರ್ಜ್ ವಾಷಿಂಗ್ಟನ್ ವಿಶ್ವವಿದ್ಯಾಲಯ, ವಾಷಿಂಗ್ಟನ್ DC, USA ಇಲ್ಲಿ ಕೂಡ ಅವರು ತಮ್ಮ ವಿದ್ಯಾಭ್ಯಾಸವನ್ನು ಮುಂದುವರಿಸ್ತಾರೆ. ಆನಂತರ ಇವರು ತಮ್ಮ ವೃತ್ತಿಯ ಜೊತೆಗೆ ಮುಖ್ಯಮಂತ್ರಿಯಾಗಿ ಗದ್ದುಗೆಯನ್ನು ಕೂಡ ಹೇರ್ತಾರೆ. ಕರ್ನಾಟಕದ ಮುಖ್ಯಮಂತ್ರಿಯಾಗಿ 16ನೇ ಮುಖ್ಯಮಂತ್ರಿಯಾಗಿ ಇವರು ಆಯ್ಕೆ ಕೂಡ ಹಾಕ್ತಾರೆ. ಇವರು ಮುಖ್ಯಮಂತ್ರಿಯಾಗಿದ್ದಂತಹ ಅವಧಿ ಅಂದರೆ 1993. ಇವರು ಒಂದು ಗ್ರಂಥವನ್ನು ಕೂಡ ರಚನೆ ಮಾಡಿದ್ದಾರೆ, ಅದನ್ನೇ ಸ್ಮೃತಿ ವಾಹಿನಿ ಎಂತಕ್ಕಂತಹ ಗ್ರಂಥ. ಅದರಲ್ಲಿ ತಮ್ಮ ಅನುಭವಗಳನ್ನು ಕೂಡ ಹಂಚಿಕೊಂಡಿದ್ದಾರೆ. ಇವರಿಗೆ ಪ್ರಶಸ್ತಿಗಳು ಬಂದು ಪದ್ಮ ವಿಭೂಷಣ ಪ್ರಶಸ್ತಿ ಕೂಡ ಬಂದಿದೆ. ರಾಜ್ಯದ ಮುಖ್ಯಮಂತ್ರಿಯಾಗಿದ್ದಂತಹ ಅವಧಿ 1999ರಿಂದ 2004ರವರೆಗೆ ಇವರು ಕರ್ನಾಟಕದ ಮುಖ್ಯಮಂತ್ರಿಯಾಗಿದ್ದರು. ಇವರ ತಂದೆ ಬಂದು ಎಸ್.ಸಿ. ಮಲ್ಲಯ್ಯ, ತಾಯಿ ಬಂದು ತಾಯಮ್ಮ. ಇನ್ನು ಇವರು ನಿಭಾಯಿಸಿದಂತಹ ಪದವಿಗಳು ಅಥವಾ ಹುದ್ದೆಗಳು ಅಂದರೆ ಕೇಂದ್ರ ಸರ್ಕಾರದ ಹಣಕಾಸು ವಿದೇಶಾಂಗ ಸಚಿವರಾಗಿದ್ದರು, ಮಹಾರಾಷ್ಟ್ರದ ರಾಜ್ಯಪಾಲರಾಗಿ ಕೂಡ ಕಾರ್ಯನಿರ್ವಹಿಸಿದರು, ಲೋಕಸಭೆ ಸದಸ್ಯರಾಗಿದ್ದರು, ಕೇಂದ್ರ ಸಚಿವರಾಗಿದ್ದರು, ವಿಧಾನಸಭಾ ಸದಸ್ಯರಾಗಿದ್ದರು, ಹಾಗೆಯೇ ಉಪಮುಖ್ಯಮಂತ್ರಿಯಾಗಿದ್ದರು, ರಾಜ್ಯಸಭಾ ಸದಸ್ಯರಾಗಿದ್ದರು, ಮುಖ್ಯಮಂತ್ರಿಯಾಗಿ, ಸ್ಪೀಕರ್ ಆಗಿ, ಕೈಗಾರಿಕೆ, ವಾಣಿಜ್ಯ ಮತ್ತು ಸಂಸದೀಯ ವ್ಯವಹಾರಗಳ ಸಚಿವರಾಗಿ ಕೂಡ ಇವರು ಕಾರ್ಯವನ್ನು ನಿರ್ವಹಿಸಿದರು. ಇವರ ಅವಧಿಯಲ್ಲಿ ಇವರು ಸಾಧಿಸಿದ ಸಾಧನೆಗಳು ಅಂದರೆ ವೀರಪ್ಪನಿಂದ ರಾಜ್ಕುಮಾರ್ ಅವರನ್ನು ರಕ್ಷಣೆ ಮಾಡಿ ನಾಡಿಗೆ ಮತ್ತೆ ಕರೆತರ್ತಾರೆ.
ಬರಗಾಲ ಸಮಯದಲ್ಲಿ ಮೋಡ ಬಿತ್ತನೆ ಯೋಜನೆಯನ್ನು ಕೈಗೊಳ್ತಾರೆ. ಭೂ ದಾಖಲೆಗಳ ಡಿಜಿಟಲೀಕರಣ ಮಾಡ್ತಾರೆ. ಬೆಂಗಳೂರನ್ನ ಸಿಂಗಾಪುರ ಮಾಡುವ ಕನಸನ್ನ ಕಾಳ್ತಾರೆ. ಬೆಂಗಳೂರನ್ನ ಸಿಲಿಕಾನ್ ಸಿಟಿಯನ್ನಾಗಿ ಮಾಡಲು ಪ್ರಮುಖ ಕೊಡುಗೆಗಳನ್ನು ಕೂಡ ಕೊಡ್ತಾರೆ. ಬೆಂಗಳೂರಿಗೆ IT BT ಉದ್ಯಮಕ್ಕೆ ಪ್ರೋತ್ಸಾಹವನ್ನು, ಬೆಂಗಳೂರಿನಲ್ಲಿ IT BT ಉದ್ಯಮಗಳು ಬರೋದಕ್ಕೆ ಪ್ರೋತ್ಸಾಹವನ್ನು ಕೂಡ ನೀಡ್ತಾರೆ. ಮಧ್ಯಾಹ್ನ ಮಕ್ಕಳಿಗಾಗಿ ಮಧ್ಯಾಹ್ನ ಬಿಸಿಯೂಟ ಯೋಜನೆಯನ್ನ ಕೂಡ ಜಾರಿಗೆ ತರ್ತಾರೆ. ವಿಧಾನಸೌಧದ ಮುಂದ್ಗಡೆ ಇರ್ತಕ್ಕಂತಹ ವಿಧಾನಸೌಧದ ಮಾದರಿಯ ಪ್ರತಿಕೃತಿ ವಿಕಾಸಸೌಧದ ರೂವಾರಿ ಅಂದರೆ ಎಸ್.ಎಂ. ಕೃಷ್ಣ ಅವರು. ಕಾವೇರಿ ನೀರು ವಿವಾದಕ್ಕೆ ಪರಿಹಾರವನ್ನು ಕೂಡ ಕಂಡುಕೊಳ್ತಾರೆ ಇವರ ಒಂದು ಅವಧಿಯಲ್ಲಿ. ಬನ್ನಿ, ಮತ್ತಷ್ಟು ವಿಷಯಗಳನ್ನು ಕೂಡ ಎಸ್.ಎಂ. ಕೃಷ್ಣ ಅವರ ಬಗ್ಗೆ ತಿಳಿದುಕೊಳ್ಳೋಣ. ಅತ್ಯಂತ ಶ್ರೀಮಂತ ಕುಟುಂಬದಿಂದ ಬಂದಂತಹ ಇವರು ವಿದೇಶಗಳಲ್ಲಿ ಓದಿ ಒಂದು ರೀತಿಯಲ್ಲಿ ನಾಡ ಜನರ ಸಂಕಷ್ಟಗಳಿಗೆ ಇವರು ಕಿವಿ ಆನಿಸಿ ಬಡವರು, ಮಧ್ಯಮ ವರ್ಗದವರ ಜೀವನ ಸರಿ ಆಗಬೇಕು ಅಂತ ಧ್ಯಾನ ಮಾಡ್ತಾರೆ. ಅದಕ್ಕೆ ಕ್ರಿಯಾರೂಪವನ್ನು ಕೊಟ್ಟು ಅವರು ತಮ್ಮ ಅಧಿಕಾರದ ಅವಧಿಯನ್ನ ಕೂಡ ನಿಭಾಯಿಸ್ತಾರೆ. ಇವರ ಅವಧಿಯಲ್ಲಿ ಸಾಲು ಸಾಲು ಸವಾಲುಗಳನ್ನು ಕೂಡ ನಿಭಾಯಿಸ್ತಾರೆ. ಪ್ರತಿ ಮಗುವಿಗೂ ಶಿಕ್ಷಣ ದೊರೆಯಬೇಕು ಎನ್ನುವ ಉದ್ದೇಶದಿಂದ 2000 ಕೋಟಿ ವೆಚ್ಚದಲ್ಲಿ ಅಕ್ಷರ ದಾಸೋಹ ಯೋಜನೆಯನ್ನ ಕೂಡ ಜಾರಿಗೆ ತರ್ತಾರೆ. ಅಂದು 50 ಲಕ್ಷಕ್ಕೂ ಹೆಚ್ಚು ಮಕ್ಕಳಿಗೆ ಈ ಯೋಜನೆ ಅಡಿ ಮಧ್ಯಾಹ್ನದ ಬಿಸಿಯೂಟ ದೊರೆಯುವಂತಾಗುತ್ತೆ. ಇದರಿಂದ ಶಾಲೆಯಿಂದ ಹೊರಗೆ ಉಳಿಯುತ್ತಿದ್ದ ಬಡ ಕೂಲಿ ಕಾರ್ಮಿಕರ ಮಕ್ಕಳು ಮತ್ತೆ ಶಾಲೆ ಕಡೆ ಮುಖ ಮಾಡುವಂತೆ ಮಾಡ್ತಾರೆ. ಆ ಕಾಲಘಟ್ಟದಲ್ಲಿ ಈ ಯೋಜನೆ ದೇಶಕ್ಕೆ ಮಾದರಿ ಕೂಡ ಆಗುತ್ತೆ. ಸರ್ಕಾರಿ ಶಾಲೆ ಕಾಲೇಜಿನಲ್ಲಿ ಬಾಲಕಿಯರಿಗೆ 1ರಿಂದ PUCವರೆಗೆ ಉಚಿತ ಶಿಕ್ಷಣ ಜಾರಿಗೆ ಮಾಡ್ತಾರೆ. ಶಾಲೆಯಿಂದ ಹೊರಗೆ ಉಳಿದಿದ್ದ 3 ಲಕ್ಷಕ್ಕೂ ಹೆಚ್ಚು ಮಕ್ಕಳನ್ನ ಮರಳಿ ಕರೆತರಲು ಬಿಸಿಯೂಟದ ಜೊತೆಗೆ ಬಾ ಮರಳಿ ಶಾಲೆಗೆ, ಕೂಲಿಯಿಂದ ಶಾಲೆಗೆ, ಮಧ್ಯಂತರ ಶಾಲೆ ಮತ್ತಿತರ ಕಾರ್ಯಕ್ರಮಗಳನ್ನು ಕೂಡ ಇವರು ಅನುಷ್ಠಾನಗೊಳಿಸ್ತಾರೆ. ಪ್ರೌಢಶಾಲೆಗಳಲ್ಲಿ ಕಂಪ್ಯೂಟರ್ ಕಲಿಕೆ ಪೂರಕ ಪರೀಕ್ಷೆಗಳಿಗೂ ಕೂಡ ಚಾಲನೆಯನ್ನ ನೀಡ್ತಾರೆ. ಹೀಗೆ ಸಾಲು ಸಾಲು ಸವಾಲುಗಳನ್ನು ಮುಖ್ಯಮಂತ್ರಿಯಾಗಿ ಕೂಡ ಇವರು ನಿಭಾಯಿಸ್ತಾರೆ. ಇನ್ನು ಎಸ್.ಎಂ. ಕೃಷ್ಣ ಅವರು ತಮ್ಮ ಅವಧಿಯಲ್ಲಿ ವಸತಿ ಕ್ರಾಂತಿಯನ್ನ ಕೂಡ ಮಾಡ್ತಾರೆ. ಹೇಗೆ ಅಂದರೆ, ವಸತಿ ರಹಿತರಿಗೆ ಅಂದರೆ ಮನೆ ಇಲ್ಲದೆ ಇರುವಂತಹವರಿಗೆ ಮನೆ ನೀಡುವ ಕಾರ್ಯಕ್ರಮ ಕೂಡ ಜಾರಿಗೆ ಬರುತ್ತೆ. 40 ವರ್ಷಗಳಾಗಿದ್ದರೂ 4 ಲಕ್ಷ ಮನೆಗಳನ್ನು ನೀಡಲು ಸಾಧ್ಯವಾಗಿತ್ತು. ಕೃಷ್ಣ ಅವರು ಮುಖ್ಯಮಂತ್ರಿಯಾಗಿ 4.5 ವರ್ಷಗಳ ಅವಧಿಯಲ್ಲಿ ನಿರ್ಮಾಣ ಮಾಡ್ತಾರೆ. 7 ಲಕ್ಷಕ್ಕೂ ಹೆಚ್ಚು ಮನೆಗಳು ನಗರ ಹಾಗೂ ಗ್ರಾಮೀಣ ಪ್ರದೇಶದಲ್ಲಿ 97,410 ನಿವೇಶನಗಳನ್ನು ಕೂಡ ಬಡವರಿಗೆ ಹಂಚಿಕೆಯನ್ನ ಮಾಡ್ತಾರೆ.
ಮಹಿಳಾ ಸಬಲೀಕರಣದತ್ತ ಕೂಡ ಹೊಸ ಹೆಜ್ಜೆಯನ್ನು ಇಡ್ತಾರೆ ಎಸ್.ಎಂ. ಕೃಷ್ಣ ಅವರು. ಶ್ರೀಶಕ್ತಿ ಎನ್ನುವಂತಹ ಯೋಜನೆಯ ಮೂಲಕ ಬಡ ಕುಟುಂಬದ ಮಹಿಳೆಯರು, ಭೂರಹಿತರು, ವಿಧವೆಯರು, ಪರಿಶಿಷ್ಟರು, ಅಂಗವಿಕಲರು ಸೇರಿದಂತೆ ಎಲ್ಲ ತಳ ಸಮುದಾಯಗಳ ಮಹಿಳಾ ಸಬಲೀಕರಣಕ್ಕೆ ನೆರವಾಗುವಂತಹ ಕ್ರಾಂತಿಕಾರಕ ಶ್ರೀಶಕ್ತಿ ಯೋಜನೆಯನ್ನ ಇವರು ಜಾರಿಗೆ ತರ್ತಾರೆ 2000ರಲ್ಲಿ, 2000ನೇ ಇಸ್ವಿಯಲ್ಲಿ. ಸಮಾಜದಲ್ಲಿನ ಸಮಾನ ಆರ್ಥಿಕ ಹಾಗೂ ಸಾಮಾಜಿಕ ಸ್ಥಾನವಿರುವ ಸಮಾನ ಮನಸ್ಸಿನ ಒಂದೇ ಪ್ರಾದೇಶಿಕ ಗುಂಪಿನ ಮಹಿಳೆಯರು ಸ್ವಸಹಾಯ, ಅಂದರೆ ಒಂದೇ ಪ್ರದೇಶದಲ್ಲಿ ವಾಸ ಮಾಡುವಂತಹ ಮಹಿಳೆಯರು ಗುಂಪುಗಳನ್ನು ಕಟ್ಟಿಕೊಂಡು ತಮ್ಮ ಶಕ್ತಿಗೆ ಅನುಸಾರ ಸಣ್ಣ ಪ್ರಮಾಣದಲ್ಲಿ ಹಣ ಉಳಿತಾಯ ಮಾಡೋದು, ಬ್ಯಾಂಕ್ ವಹಿವಾಟವನ್ನು ನಡೆಸುವಂತಹದ್ದು, ಇಂತಹ ಸಂಘಗಳಿಗೆ ಬಡ್ಡಿ ರಹಿತ ಸಾಲದ ಜೊತೆಗೆ ವಿವಿಧ ರೀತಿಯ ತರಬೇತಿ ನೀಡುವಂತಹ ಮೂಲಕ ಸ್ವಯಂ ಉದ್ಯೋಗವನ್ನು ಕೈಗೊಳ್ಳೋದಕ್ಕೆ ಸಹಕಾರ ಆಗಲಿ ಅನ್ನೋ ಒಂದು ಉದ್ದೇಶದಿಂದ ಈ ಯೋಜನೆಯನ್ನ ಜಾರಿಗೆ ತರ್ತಾರೆ, ಶ್ರೀಶಕ್ತಿ ಯೋಜನೆಯನ್ನ. ಈ ಶ್ರೀಶಕ್ತಿ ಯೋಜನೆ ಜಾರಿಗೆ ತಂದ ಫಲವಾಗಿ ಇಂದು ಲಕ್ಷಾಂತರ ಮಹಿಳೆಯರು ಕೂಡ ಬದುಕಿನ ದಾರಿಯನ್ನ ಕಂಡುಕೊಂಡಿದ್ದಾರೆ. ಆ ರೀತಿಯಲ್ಲೂ ಕೂಡ ಇವರು ಕೊಡುಗೆಯನ್ನ ಕೊಟ್ಟಿದ್ದಾರೆ ನಾಡಿಗೆ. ಇನ್ನು ಅದೇ ರೀತಿಯಾಗಿ ವೈದ್ಯಕೀಯದಲ್ಲಿ ವೈದ್ಯಕೀಯ ಒಂದು ಕೋರ್ಸನ್ನು ಮಾಡುವಂತಹ ಮಕ್ಕಳಿಗಾಗಿ ಕನ್ನಡ ವಿದ್ಯಾರ್ಥಿಗಳಿಗೆ ಒಂದಷ್ಟು ಸ್ಥಾನಗಳು ಮೀಸಲಾಗಬೇಕು ಅನ್ನುವಂತಹ ನಿರ್ಧಾರವನ್ನು ಕೂಡ ಮಾಡ್ತಾರೆ. ಇಂಜಿನಿಯರಿಂಗ್, ವೈದ್ಯಕೀಯ ಸೇರಿದಂತೆ ವಿವಿಧ ಒಂದು ವೃತ್ತಿಪರ ಕೋರ್ಸುಗಳು ಏನಿದಾವೆ ಆ ಕೋರ್ಸುಗಳನ್ನು ಕನ್ನಡ ಮಾಧ್ಯಮದಲ್ಲಿ ಓದ್ತಕ್ಕಂತಹ ವಿದ್ಯಾರ್ಥಿಗಳಿಗೆ 5% ಸೀಟು ಮೀಸಲಿಡಬೇಕು. ಹಾಗೆಯೇ ಸರ್ಕಾರಿ ಕಾಲೇಜುಗಳಲ್ಲಿ ಮಾಹಿತಿ ತಂತ್ರಜ್ಞಾನ ಆಧಾರಿತ ಕೋರ್ಸ್ಗಳನ್ನು ಆರಂಭ ಮಾಡಬೇಕು. ಕರ್ನಾಟಕ ರಾಜ್ಯ ವಿಶ್ವವಿದ್ಯಾಲಯಗಳ ಕಾಯ್ದೆ 2001 ಈ ಒಂದು ಯೋಜನೆಯನ್ನು ಜಾರಿಗೆ ಕೂಡ ತರುತ್ತೆ. ಹೀಗೆ ಸಾಲು ಸಾಲು ಸವಾಲುಗಳನ್ನು ಎಸ್.ಎಂ. ಕೃಷ್ಣ ಅವರು ತಮ್ಮ ಅವಧಿಯಲ್ಲಿ ಕೈಗೊಳ್ತಾರೆ. ಮುಖ್ಯಮಂತ್ರಿಯಾಗಿದ್ದಂತಹ ಸಂದರ್ಭದಲ್ಲಿ ಅತ್ಯಂತ ಕಠಿಣ ಪರಿಸ್ಥಿತಿಗಳನ್ನು ಕೂಡ ಅವರು ನಿಭಾಯಿಸ್ತಾರೆ. ಸಾಲು ಸಾಲು ಸವಾಲುಗಳನ್ನು ಎದುರಿಸ್ತಾರೆ. ಬೇರೊಬ್ಬ ಮುಖ್ಯಮಂತ್ರಿ ಇಲ್ಲ, ಇಂತಹ ಒಂದು ಸವಾಲುಗಳನ್ನು ಸ್ವೀಕರಿಸಿದಂತಹ ಮುಖ್ಯಮಂತ್ರಿ ಅಂತಾನೆ ಹೇಳ್ಬೋದು. ಭಾವನಾತ್ಮಕವಾಗಿ ಜನರನ್ನ ಕಂಗಡಿಸಿದ, ಸರ್ಕಾರವನ್ನು ಇಕ್ಕಟ್ಟಿಗೆ ಸಿಲುಕಿಸಿದಂತಹ ಹಲವು ಸನ್ನಿವೇಶಗಳನ್ನು ಅವರು ಸಮರ್ಥವಾಗಿ ನಿಭಾಯಿಸ್ತಾರೆ. ಅವರ ಜಾಣ್ಮೆ, ತಾಳ್ಮೆ, ಸಂಯಮ ಮುಖ್ಯವಾಗಿ ಇವರ ರಾಜಕಾರಣಕ್ಕೂ ಕೂಡ ಸಹಾಯಕ ಆಗುತ್ತೆ. ಅವರ ಅವಧಿಯಲ್ಲಿ ಭೀಕರ ಬರಗಾಲ ಇತ್ತು. ಕಾವೇರಿ ನದಿ ನೀರಿನ ಸಮಸ್ಯೆ ತಾರಕಕ್ಕೇರಿತ್ತು. ಹಾಗೆಯೇ ಡಾಕ್ಟರ್ ರಾಜ್ಕುಮಾರ್ ಅವರನ್ನ ಕಾಡುಗಳ್ಳ ವೀರಪ್ಪನ್ ಅಪಹರಿಸಿದ್ದಂತಹ ಸಂದರ್ಭ ಇರಬಹುದು. ಜನತಾದಳ ಮುಖಂಡ ನಾಗಪ್ಪ ಅವರ ಅಪಹರಣ ಕೂಡ ಆಗಿತ್ತು. ತೆಂಗು ಬೆಳೆಗಾರರ ನೀರ ಹೋರಾಟ ಆಗಿತ್ತು. ಈ ರೀತಿಯ ಒಂದು ವಿಠಲೇನಹಳ್ಳಿ ಗೋಲಿಬಾರ್ ಸಂದರ್ಭ ಇರಬಹುದು, ಕಂಬಾಲಪಲ್ಲಿಯಲ್ಲಿ ದಲಿತರ ಸಜೀವ ದಹನ ಘಟನೆ ಇರ್ಬೋದು. ಈ ಎಲ್ಲ ಸಂಕಷ್ಟಗಳ ಮಧ್ಯೆ ಕೂಡ ಕರ್ನಾಟಕವನ್ನು ಅವರು IT BT ಮತ್ತಿತರ ಆಧುನಿಕ ತಂತ್ರಜ್ಞಾನಗಳ ಕ್ಷೇತ್ರದಲ್ಲಿ ದೈತ್ಯ ಶಕ್ತಿಯನ್ನಾಗಿ ಬೆಳೆಸುವಲ್ಲಿ ಅಡಿಪಾಯವನ್ನು ಕೂಡ ಹಾಕಿದ್ರು ಅಂದರೆ ತಪ್ಪಾಗಲ್ಲ. ಅಷ್ಟೇ ಅಲ್ಲ ಸ್ನೇಹಿತರೆ, ಕಾವೇರಿಗಾಗಿ ಪಾದಯಾತ್ರೆಯನ್ನ ಕೃಷ್ಣ ಅವರು ಕೈಗೊಳ್ತಾರೆ. ಇವರ ಅವಧಿಯಲ್ಲಿ ಭೀಕರ ಬರಗಾಲ ಕೂಡ ಆಗುತ್ತೆ. ಎಂದಿನಂತೆ ತಮಿಳುನಾಡು ಸರ್ಕಾರ ಕಾವೇರಿ ನದಿ ನೀರು ಬಿಡುಗಡೆಗೆ ಒತ್ತಾಯವನ್ನು ಕೂಡ ಮಾಡ್ತಾ ಇರುತ್ತೆ. ಕಾವೇರಿ ಕೊಳ್ಳದ ಜಲಾಶಯದಲ್ಲಿ ನೀರಿನ ಸಂಗ್ರಹ ಕೂಡ ಕಡಿಮೆ ಇರುತ್ತೆ. ಈ ಸಂದರ್ಭದಲ್ಲಿ ತಮಿಳುನಾಡು ಸುಪ್ರೀಂ ಕೋರ್ಟ್ ಮೆಟ್ಟಿಲನ್ನ ಕೂಡ ಹತ್ತುತ್ತೆ. ಮಧ್ಯಂತರ ಆದೇಶ ನೀಡಿದ ಸುಪ್ರೀಂ ಕೋರ್ಟ್ ನೀರು ನೀಡುವಂತೆ ಕರ್ನಾಟಕಕ್ಕೆ ಸೂಚನೆ ಕೊಡುತ್ತೆ. ಮುಖ್ಯಮಂತ್ರಿ ಇಕ್ಕಟ್ಟಿಗೆ ಸಿಲುಕ್ತಾರೆ. ರಾಜ್ಯದ ರೈತರ ಹಿತ ಕಾಪಾಡುವುದು ಅಥವಾ ಸುಪ್ರೀಂ ಕೋರ್ಟ್ ಆದೇಶ ಪಾಲನೆ ಮಾಡುವುದು, ನೀರು ಬಿಡೋದು ಅನ್ನುವಂತಹ ಗೊಂದಲಕ್ಕೆ ಕೂಡ ಇವರು ಸಿಕ್ಕಾಕೊಳ್ತಾರೆ. ರಾಜ್ಯದ ರೈತರ ಹಿತ ತಮ್ಮದು ಎಂಬುದನ್ನು ತೋರಿಸಲು ಬೆಂಗಳೂರಿನಿಂದ KRS ವರೆಗೆ ಪಾದಯಾತ್ರೆ ನಡೆಸುವುದಾಗಿ ಘೋಷಣೆ ಕೂಡ ಮಾಡ್ತಾರೆ. ಇದಕ್ಕೆ ರಾಜ್ಯದ ಗಣ್ಯಾತಿ ಗಣ್ಯರು ಬೆಂಬಲವನ್ನ ಕೂಡ ನೀಡ್ತಾರೆ. ರಾಜೇಶ್ವರಿ ನಗರದಿಂದ ಪಾದಯಾತ್ರೆ ಆರಂಭ ಮಾಡಿ ಬಿಡದೆಯನ್ನ ತಲುಪಿ ರಾತ್ರಿ ಅಲ್ಲೇ ವಾಸ್ತವ್ಯವನ್ನ ಕೂಡ ಮಾಡ್ತಾರೆ. ಇವರು ಪಾದಯಾತ್ರೆಯನ್ನ ಮಾಡುವಾಗ ಜನರಿಂದ ಬೆಂಬಲ ಕೂಡ ಅಗಾಧವಾಗಿ ಸಿಗುತ್ತೆ. ಪಾದಯಾತ್ರೆಗೆ ಸುಪ್ರೀಂ ಕೋರ್ಟ್ ಆಕ್ಷೇಪ ವ್ಯಕ್ತಪಡಿಸುತ್ತೆ. ನ್ಯಾಯಾಂಗ ನಿಂದನೆಯ ಅಪಾಯವನ್ನು ಎದುರು ಹಾಕಿಕೊಳ್ಬೇಕಾದಂತಹ ಸನ್ನಿವೇಶ ಕೂಡ ಸೃಷ್ಟಿಯಾಗುತ್ತೆ. ಪಾದಯಾತ್ರೆ ಮಂಡ್ಯ ತಲುಪುವ ಸಂದರ್ಭದಲ್ಲೇ ಕಾವೇರಿ ಕೊಳ್ಳದ ಪ್ರದೇಶದಲ್ಲಿ ಉತ್ತಮ ಮಳೆಯಾಗಿದ್ದರಿಂದ ತಮಿಳುನಾಡಿಗೆ ನೀರು ಹರಿದು ಹೋಗುತ್ತೆ. ಏನೇ ಇದ್ರೂ ಮುಖ್ಯಮಂತ್ರಿಯಾದವರೊಬ್ಬರು ನೀರಿಗಾಗಿ ಪಾದಯಾತ್ರೆ ನಡೆಸಿದ್ದು ಕರ್ನಾಟಕದ ಪಾಲಿಗಂತೂ ಐತಿಹಾಸಿಕ ಹೆಜ್ಜೆನೇ ಸರಿ. ಕಾವೇರಿ ನೀರಾವರಿ ನಿಗಮವನ್ನು ಸ್ಥಾಪಿಸಿದ ಶ್ರೇಯ ಕೃಷ್ಣ ಅವರದ್ದೇ ಆಗಿದೆ. ಇನ್ನು ಇವರ ಜೀವನದಲ್ಲಿ ಮತ್ತೊಂದು ಸವಾಲು ಕೂಡ ಎದುರಾಗುತ್ತೆ ಇವರ ಒಂದು ಅವಧಿಯಲ್ಲಿ. ಅದೇನೆ ವಿಠಲೇನಹಳ್ಳಿ ಗೋಲಿಬಾರ್ ಘಟನೆ. 1999ರ ಸಂದರ್ಭದಲ್ಲಿ ರಾಜ್ಯದ ಹಲವು ಜಿಲ್ಲೆಗಳಲ್ಲಿ ತೆಂಗಿನ ಮರಗಳಿಗೆ ಒಂದು ನುಸಿ ರೋಗ ವ್ಯಾಪಕವಾಗಿ ಹರಡಿಕೊಳ್ಳುತ್ತೆ. ಇದರಿಂದ ಇಳುವರಿ ಸಂಪೂರ್ಣವಾಗಿ ಕಡಿಮೆ ಆಗುತ್ತೆ. ರೈತರಿಗೆ ತೆಂಗಿನ ಮರಗಳನ್ನು ಕಡಿದು ಹಾಕಲು ಆರಂಭ ಮಾಡ್ತಾರೆ ರೈತರೆಲ್ಲ ಕೂಡ. ನುಸಿ ರೋಗ ಹತೋಟಿಗೆ ಬರಬೇಕಾದ್ರೆ ನೀರ ಇಳಿಸಲು ರೈತರಿಗೆ ಅವಕಾಶ ನೀಡಬೇಕು ಅಂತ ರೈತ ಸಂಘಟನೆಗಳು ಸರ್ಕಾರಕ್ಕೆ ಮನವಿಯನ್ನ ಸಲ್ಲಿಸ್ತಾರೆ, ಚಳುವಳಿಯನ್ನು ಆರಂಭ ಮಾಡ್ತಾರೆ. ರೈತರ ಮನವಿಗೆ ಸ್ಪಂದಿಸಬೇಕಾದಂತಹ ಸರ್ಕಾರ ಹೋರಾಟ ಹತ್ತಿಕ್ಕಲು ಪ್ರಾರಂಭ ಮಾಡುತ್ತೆ.
2001ರ ಅಕ್ಟೋಬರ್ 9ರಂದು ಚನ್ನಪಟ್ಟಣ ತಾಲೂಕು ವಿಠಲೇನಹಳ್ಳಿಯಲ್ಲಿ ರೈತರು ನೀರ ಇಳಿಸುವ ಸಂದರ್ಭದಲ್ಲಿ ಪೊಲೀಸರು ಗೋಲಿಬಾರ್ ಮಾಡಿದ್ದರಿಂದ ಇಬ್ಬರು ರೈತರು ಕೂಡ ಸಾವನ್ನಪ್ಪುತ್ತಾರೆ. ಇದರ ವಿರುದ್ಧ ಮಾಜಿ ಪ್ರಧಾನಿ HD Deve Gowda ಅವರು ಬೆಂಗಳೂರಿನಿಂದ ಪಾದಯಾತ್ರೆಯನ್ನು ಕೂಡ ನಡೆಸ್ತಾರೆ. ಈ ಪಾದಯಾತ್ರೆ ಜೆಡಿಎಸ್ನ ಪುನಶ್ಚೇತನಕ್ಕೆ ಕಾರಣ ಕೂಡ ಆಗುತ್ತೆ. ಇನ್ನು ಇವರ ಜನದ ಮತ್ತೊಂದು ಅದ್ಭುತವಾದಂತಹ ಸವಾಲು ಅಂದರೆ ಅದೇ ಚಾಪಾ ಕಾಗದ ಹಗರಣ. ಕರೀಂಲಾಲ್ ತೆಲಗಿಯ ನಕಲಿ ಚಾಪಾ ಕಾಗದ ಹಗರಣ ಇಡೀ ದೇಶದಲ್ಲೇ ಸಂಚಲನವನ್ನು ಉಂಟು ಮಾಡುತ್ತೆ. ಪುಣೆಯಲ್ಲಿ ನೋಂದಣಿ ಚಾಪಾ ಕಾಗದಗಳ ಹಳೆ ಯಂತ್ರವನ್ನೇ ಹರಾಜಿನಲ್ಲಿ ತೆಗೆದುಕೊಂಡು ಅಲ್ಲಿದ್ದ ನೌಕರರನ್ನೇ ಬಳಸಿಕೊಂಡು ಚಾಪಾ ಕಾಗದ ಮುದ್ರಿಸಿ ತನ್ನದೇ ಜಾಲದ ಮೂಲಕ ಮಾರಾಟ ಮಾಡುತ್ತಿದ್ದ ಆಗ ವಿರೋಧ ಪಕ್ಷದ ನಾಯಕರಾಗಿದ್ದ BS Yediyurappa ಅವರು ಹಗರಣವನ್ನು ಅಸ್ತ್ರವಾಗಿ ಬಳಸಿಕೊಂಡಿದ್ದು ಅಲ್ಲದೆ ಆಗ ಸಚಿವರಾಗಿದ್ದ ಕೆಲವು ಸಚಿವರ ಜೊತೆ ನಂಟು ಇದೆ ಎಂದು ಆರೋಪ ಮಾಡ್ತಾರೆ. ತೆಲಗಿಯನ್ನ ಬಂಧಿಸಿದ ಸರ್ಕಾರ ಹಗರಣವನ್ನು ಬಯಲಿಗೆ ಕೂಡ ಎಳೆಯುತ್ತೆ. ಅಲ್ಲಿಂದ ಚಾಪಾ ಕಾಗದ ಬದಲು ಇ ಸ್ಟಾಂಪಿಂಗ್ ವ್ಯವಸ್ಥೆ ಜಾರಿಗೆ ಬರುತ್ತೆ. ಈ ಮೂಲಕ ಮುದ್ರಾಂಗ ನೋಂದಣಿ ಇಲಾಖೆಯನ್ನ ಸಂಪೂರ್ಣ ಗಣಕೀಕರಣಕ್ಕೆ ಒಳಪಡಿಸಿ ಭೂಮಿ ತಂತ್ರಾಂಶವನ್ನು ಅಭಿವೃದ್ಧಿಪಡಿಸಿ ದೇಶಕ್ಕೆ ಕ್ರಾಂತಿಕಾರಕ ಸುಧಾರಣೆ ತಂದಂತಹ ರಾಜ್ಯ ಎಂಬ ಹೆಗ್ಗಳಿಕೆಗೆ ಇವರ ಕಾಲದಲ್ಲಿ ಕರ್ನಾಟಕ ಪಾತ್ರ ಆಗುತ್ತೆ. ಅದಷ್ಟೇ ಅಲ್ಲ ಸ್ನೇಹಿತರೆ, ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಅನ್ಯಾಯ ಸರಿಪಡಿಸಲು ದಿಟ್ಟ ಹೆಜ್ಜೆಯನ್ನು ಇಡ್ತಾರೆ. ಅದೇನೆಂದರೆ ಅತ್ಯಂತ ಹಿಂದುಳಿದ ಉತ್ತರ ಕರ್ನಾಟಕ ಭಾಗದಲ್ಲಿ ಅಭಿವೃದ್ಧಿಗೆ ದೊಡ್ಡ ಪ್ರಮಾಣದಲ್ಲಿ ಕೆಲಸ ಮಾಡಿಸಿದರು SM Krishna. ಉತ್ತರ ಕರ್ನಾಟಕಕ್ಕೆ ಆದ ಅನ್ಯಾಯವನ್ನು ಸರಿಪಡಿಸಲು ಪ್ರೊಫೆಸರ್ ಅಲಗ್ ಸಮಿತಿಯನ್ನು ರಚನೆ ಮಾಡ್ತಾರೆ. ಅವರ ಆ ಕೆಲಸವನ್ನು ಒಪ್ಪಿಕೊಳ್ಳದಿದ್ದಾಗ ಡಾಕ್ಟರ್ DM Nanjundappa ಅವರ ಸಮಿತಿಯನ್ನು ರಚನೆ ಮಾಡ್ತಾರೆ. ನಂಜುಂಡಪ್ಪ ಅವರ ವರದಿಯನ್ನು ಜಾರಿ ಮಾಡಿದ್ದು ಅಲ್ಲದೆ ಹಣಕಾಸಿನ ನೆರವು ಕೂಡ ನೀಡ್ತಾರೆ. ಅಲ್ಲದೆ ನೀರಾವರಿ ಕ್ಷೇತ್ರಕ್ಕೆ ಬಜೆಟ್ನಲ್ಲಿ 37% ಹಣವನ್ನು ನಿಗದಿಪಡಿಸ್ತಾರೆ. ಅಪೂರ್ಣ ಯೋಜನೆಗಳನ್ನು ಪೂರ್ಣಗೊಳಿಸಲು ಚಾಲನೆ ನೀಡ್ತಾರೆ. ಯಾವುದೇ ವಿಷಯವಿದ್ದರೂ ಸರಿ, ಎಲ್ಲರ ಅಭಿಪ್ರಾಯ ಪಡೆದುಕೊಂಡೇ ಕೃಷ್ಣ ಅವರು ಅಂತಿಮ ತೀರ್ಮಾನವನ್ನು ತೆಗೆದುಕೊಳ್ತಾ ಇದ್ರು. ಅದಕ್ಕೆ ಉದಾಹರಣೆ ಡಾಕ್ಟರ್ ರಾಜ್ಕುಮಾರ್ ಅವರನ್ನು ವೀರಪ್ಪನ್ ಅಪಹರಣ ಮಾಡಿದಾಗ ಹಲವು ರಹಸ್ಯ ಕೆಲಸಗಳನ್ನು ಅವರು ಮಾಡಿಸಿದ್ದರು. ಬೆಂಗಳೂರಿಗೆ ಘನತೆ, ಜಾಗತಿಕ ಮನ್ನಣೆ ತಂದುಕೊಟ್ಟವರೇ SM Krishna. ಬೆಂಗಳೂರಿಗೆ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಮತ್ತು ಮೆಟ್ರೋ ಯೋಜನೆಗಳು ಕಾರ್ಯಗತ ಆಗಲು ಇವರ ಕೊಡುಗೆ ಇದೆ. ನಿಜವಾದ ಬ್ರ್ಯಾಂಡ್ ಬೆಂಗಳೂರು ಆಗಿದ್ದು ಇವರ ಕಾಲದಲ್ಲೇನೆ. ಅವರು ಬಿಜೆಪಿ ಸೇರುವುದಕ್ಕೆ ಮೊದಲು ಈ ಎಲ್ಲ ಕೆಲಸಗಳನ್ನು ಕೂಡ ಮಾಡಿದ್ದರು. ಸಮಾಜದ ಎಲ್ಲ ವರ್ಗಗಳ ಜನರ ಮೆಚ್ಚುಗೆಗೆ ಪಾತ್ರರಾಗಿದ್ದರು. ಇತರರ ಜೀವನವನ್ನು ಸುಧಾರಿಸಲು ದಣಿವರಿಯದೆ ಶ್ರಮಿಸಿದರು. ಅವರು ಕರ್ನಾಟಕದ ಮುಖ್ಯಮಂತ್ರಿಯಾಗಿದ್ದಾಗ ಮೂಲ ಸೌಕರ್ಯಗಳ ಅಭಿವೃದ್ಧಿಗೆ ವಿಶೇಷ ಗಮನವನ್ನು ಕೂಡ ಕೊಟ್ಟಿದ್ದರು. ಅದಷ್ಟೇ ಅಲ್ಲ ಸ್ನೇಹಿತರೆ, ಬೆಂಗಳೂರು ಸಿಂಗಾಪುರವಾಗಲಿದೆ ಎಂದಾಗ ಜನರೆಲ್ಲರೂ ಕೂಡ ನಗ್ತಾರೆ.
ಆದರೆ ಅವರು ತಮ್ಮ ಕನಸನ್ನು ಮಾತ್ರ ಬಿಡಲ್ಲ. ಬೆಂಗಳೂರಿನಲ್ಲಿ ಮೇಲ್ಸೇತುವೆ, ತೂಗು ಸೇತುವೆಯಂತಹ ಅತ್ಯಾಧುನಿಕ ಸೌಕರ್ಯಗಳು ನಿರ್ಮಾಣ ಆಗಲಿವೆ. ಬೆಂಗಳೂರು ಸಿಂಗಪುರವಾಗಲಿದೆ. ವಿಶ್ವವೇ ನಮ್ಮ ನಗರದತ್ತ ತಮ್ಮ ಗಮನವನ್ನು ಕೊಡಲಿದೆ ಎಂದಾಗ ಎಲ್ಲರೂ ಕೂಡ ನಗ್ತಾರೆ. 1999ರಲ್ಲಿ ಮುಖ್ಯಮಂತ್ರಿಯಾಗಿದ್ದಂತಹ ಎಸ್.ಎಂ. ಕೃಷ್ಣ ಅವರು ಇಂತಹ ಮಾತುಗಳನ್ನು ಆಡಿದಾಗ ಅದನ್ನು ನಂಬದ ಮನಸ್ಸುಗಳೇ ಹೆಚ್ಚು. ಆದರೆ ಅಂದಿನ ಭದ್ರ ಬುನಾದಿಯೇ ಬೆಂಗಳೂರು ಸಿಲಿಕಾನ್ ವ್ಯಾಲಿ, ಹೈಟೆಕ್ city ಎನ್ನುವಂತಹ ಪ್ರಖ್ಯಾತಿ ಬರೋದಕ್ಕೆ ಕೂಡ ಕಾರಣ ಆಗುತ್ತೆ. ಬೆಂಗಳೂರಿಗೆ ಮೂಲ ಸೌಕರ್ಯ ಒದಗಿಸುವತ್ತ ಹೆಚ್ಚಿನ ಆಸಕ್ತಿಯನ್ನು ತೋರ್ತಾರೆ ಎಸ್.ಎಂ. ಕೃಷ್ಣ ಅವರು. ನಗರದ ಅಭಿವೃದ್ಧಿಗೆ ರೂಪುರೇಷೆಯ ಯೋಜನೆಗಳನ್ನು ಕೂಡ ಅನುಷ್ಠಾನಕ್ಕೆ ತರ್ತಾರೆ. ಅವರ ನೀತಿ ನಿಯಮಗಳೇ ಮಾಹಿತಿ ತಂತ್ರಜ್ಞಾನ ಕ್ಷೇತ್ರದಲ್ಲಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬೆಂಗಳೂರು ಅಗ್ರಸ್ಥಾನ ಪಡ್ಕೊಳ್ಳೋಕ್ಕೆ ಸಾಧ್ಯ ಆಗುತ್ತೆ. 1999, 2000ರಲ್ಲಿ ಸುಮಾರು 100 ಕೋಟಿ ಮೌಲ್ಯದ ಸಾಫ್ಟ್ವೇರ್ಗಳನ್ನು ಕೂಡ ರಫ್ತು ಮಾಡುತ್ತಿದ್ದಂತಹ ನಗರದಲ್ಲಿ 13 IT ಕಂಪನಿಗಳಷ್ಟೇ ಇದ್ದವು. ಆದರೆ 2001, 2002ರ ವೇಳೆಗೆ ಈ ಸಂಖ್ಯೆ 1032ಕ್ಕೆ ತಲುಪುತ್ತೆ. ಅದು ಮತ್ತೆ ಏರುಮುಖವಾಗಲೇ ಹೋಗುತ್ತೆ. ಬೆಂಗಳೂರು IT.com ಸಮ್ಮೇಳನವನ್ನು ಕೂಡ ಆಯೋಜಿಸಲಾಯಿತು. ಇದೆಲ್ಲ IT BT ಕ್ಷೇತ್ರದ ಅಭಿವೃದ್ಧಿಗೆ ಕೂಡ ಭದ್ರ ಬುನಾದಿಯನ್ನು ಕೂಡ ಹಾಕುತ್ತೆ. ಅಂತಾರಾಷ್ಟ್ರೀಯ ತಂತ್ರಜ್ಞಾನ park, International Institute of Information Technology Bengaluru ಸಂಸ್ಥೆಗಳನ್ನು ಖಾಸಗಿ ಸಹಭಾಗಿತ್ವದಲ್ಲಿ ರೂಪಿಸಲು ಎಸ್.ಎಂ. ಕೃಷ್ಣ ಅವರ ದೂರದೃಷ್ಟಿನೇ ಕಾರಣ. ಆಡಳಿತದಲ್ಲಿ ತಂತ್ರಜ್ಞಾನ, ಗಣಕೀಕರಣ ವ್ಯವಸ್ಥೆ ಜಾರಿ ಮಾಡೋದಕ್ಕೆ ಎಸ್.ಎಂ. ಕೃಷ್ಣ ಅವರಿಗೆ ಅತಿಯಾದ ಆಸಕ್ತಿ ಇತ್ತು. ಸರ್ಕಾರಿ ಕಚೇರಿಗಳಲ್ಲಿ ನೌಕರರ ಪ್ರವೇಶಕ್ಕೆ ಸ್ಮಾರ್ಟ್ ಕಾರ್ಡ್ ಪರಿಚಯಿಸಿದ್ದು ಕೂಡ ಕೃಷ್ಣ ಅವರೇ. ವಿಧಾನಸೌಧದ ತಮ್ಮ ಕಚೇರಿ ಪ್ರವೇಶಿಸಲು ಸ್ಮಾರ್ಟ್ ಕಾರ್ಡ್ ಬಳಸಿ ಎಲ್ಲರಲ್ಲೂ ಉತ್ತೇಜಿಸಿದ್ದರು. ಕಂದಾಯ ಇಲಾಖೆಯಲ್ಲೂ ಭೂಮಿ ದಾಖಲೆಗಳಿಗಾಗಿ ಭೂಮಿ ತಂತ್ರಾಂಶ, ಜಲಮಂಡಳಿಯ ಬಿಲ್ ಪಾವತಿಗೆ ಕಾವೇರಿ ಇ-ಕಾಮ್ ಕಿಯೋಸ್ಕ, ಕಾವೇರಿ ನೀರಿನ ಮೀಟರ್ ರೀಡಿಂಗ್ ಮಾಡಿದ ಕೂಡಲೇ ಸ್ಪಾಟ್ ಬಿಲ್ ನೀಡುವುದು, ಹಾಗೆ ಬಿಲ್ ಪಾವತಿ ಮತ್ತು ಸರ್ಕಾರದ ಸೌಲಭ್ಯಗಳನ್ನು ಪಡೆದುಕೊಳ್ಳಲು ಬೆಂಗಳೂರು ಒನ್, ಹೀಗೆ ಹಲವು ಯೋಜನೆಗಳನ್ನು ಕೂಡ ಇವರು ಜಾರಿಗೆ ತರ್ತಾರೆ. ರೈತರು ಗ್ರಾಹಕರ ನಡುವೆ ನೇರ ಮಾರಾಟಕ್ಕೆ ಯಲಹಂಕದಲ್ಲಿ ಪ್ರಥಮ ರೈತ ಸಂತೆ, ಕೃಷಿ ಮಾರಾಟ ವಾಹಿನಿ ವೆಬ್ಸೈಟ್ಗಳು ಕೃಷ್ಣ ಅವರು ಬೆಂಗಳೂರಿಗೆ ನೀಡಿದಂತಹ ಕೊಡುಗೆಗಳು. ಹಾಗೆಯೇ ಮೂತ್ರಪಿಂಡ ಸಂಬಂಧಿ ಕಾಯಿಲೆಗಳಿಗೆ ಅತ್ಯಾಧುನಿಕ ಚಿಕಿತ್ಸೆಯನ್ನು ಕಡಿಮೆ ದರದಲ್ಲಿ ಒದಗಿಸಲು ದೇಶದಲ್ಲಿ ವಿಶಿಷ್ಟವಾದಂತಹ ಬೆಂಗಳೂರು ನೆಫ್ರೋಯಾಲಜಿ ಸಂಸ್ಥೆ ಆರಂಭವಾಗಿದ್ದಕ್ಕೆ ಕೃಷ್ಣನೇ ಆ ಕಾರಣ. ಅವರ ಕಾಲದಲ್ಲೇ ಇದು ಕೂಡ ಆರಂಭ ಆಗಿದ್ದು.
ಅವರ ಮತ್ತೊಂದು ಕನಸು ಅಂದರೆ ವಿಕಾಸಸೌಧ. ವಿಧಾನಸೌಧದ ಮಾದರಿಯಲ್ಲೇ ವಿಕಾಸಸೌಧ ನಿರ್ಮಾಣ ಕೃಷ್ಣ ಅವರ ಪರಿಕಲ್ಪನೆ ಆಗಿತ್ತು. 146 ಕೋಟಿ ವೆಚ್ಚದ ಈ ಕಟ್ಟಡವನ್ನು 2000 ಮಾರ್ಚ್ 27ರ ತಮ್ಮ ಬಜೆಟ್ ಭಾಷಣದಲ್ಲಿ ಆ ವಿಷಯ ಪ್ರಸ್ತಾಪ ಮಾಡ್ತಾರೆ. ಅದಾದ ನಂತರ 2001ರಲ್ಲಿ ತಾಂತ್ರಿಕ ಮಂಜೂರಾತಿಯನ್ನು ಪಡ್ಕೊಳ್ತಾರೆ. ಅದಾದ ನಂತರ 7.5 ಎಕರೆ ಪ್ರದೇಶದಲ್ಲಿ 58,274 ಚದರ ಕಿಲೋಮೀಟರ್ ವಿಸ್ತೀರ್ಣದ ಭವನ ಕೂಡ ನಿರ್ಮಾಣ ಆಗುತ್ತೆ. ಉದ್ಯೋಗ ಸೌಧ, ಕರ್ನಾಟಕ ಲೋಕಸೇವಾ ಆಯೋಗಕ್ಕೆ ವಿಧಾನಸೌಧದ ಮಾದರಿಯಲ್ಲೇ ಕಟ್ಟಡ ನಿರ್ಮಿಸಲು ಕೃಷ್ಣ ಅವರು ಶಂಕುಸ್ಥಾಪನೆಯನ್ನು ನೆರವೇರಿಸ್ತಾರೆ. ಅದಕ್ಕಾಗಿ 5 ಕೋಟಿ ಮಂಜೂರನ್ನು ಕೂಡ ಮಾಡ್ತಾರೆ. ಒಟ್ಟು 16 ಕೋಟಿ ವೆಚ್ಚದಲ್ಲಿ ಕಟ್ಟಡ ನಿರ್ಮಾಣ ಮಾಡ್ತಾರೆ. ಅದಕ್ಕೆ ಉದ್ಯೋಗ ಸೌಧ ಎನ್ನುವಂತಹ ಹೆಸರನ್ನು ಕೂಡ ಇಡ್ತಾರೆ. ಇಂದು ಕನ್ನಡ ನಾಡಿನ ಮಾಜಿ ಮುಖ್ಯಮಂತ್ರಿ ಎಸ್.ಎಂ. ಕೃಷ್ಣ ಅವರು ತಮ್ಮ 93ನೇ ವಯಸ್ಸಿನಲ್ಲಿ ತಮ್ಮ ಸ್ವಗೃಹ ಸದಾಶಿವನಗರದಲ್ಲಿ ನಿಧನರಾಗಿದ್ದಾರೆ. ಎಸ್.ಎಂ. ಕೃಷ್ಣ ಅವರ ನಿಧನದ ಕಾರಣದಿಂದಾಗಿ ರಾಜ್ಯಾದ್ಯಂತ ಎಲ್ಲ ಸರ್ಕಾರಿ ಕಚೇರಿ, ಶಾಲೆ, ಕಾಲೇಜುಗಳಿಗೆ ರಜೆಯನ್ನು ಕೂಡ ಘೋಷಣೆ ಮಾಡಿದ್ದಾರೆ. ಅಲ್ಲದೆ 3 ದಿನಗಳ ಕಾಲ ಶೋಕಾಚರಣೆಯನ್ನು ಕೂಡ ರಾಜ್ಯ ಸರ್ಕಾರ ಘೋಷಣೆ ಮಾಡಿದೆ. ಇಂತಹ ಸಂದರ್ಭದಲ್ಲಿ ಮಕ್ಕಳಿಂದ ಬೆಳೆಯುವ ಮಕ್ಕಳಿಂದ ಹೊಳೆಯುವ ಬೆಂಗಳೂರಿನವರೆಗೆ, ಮಹಿಳೆಯರ ಭವಿಷ್ಯದಿಂದ ಉದ್ಯಮಿಗಳ ಹಿತದವರೆಗೆ, ಆಡಳಿತ ಸುಧಾರಣೆಯ ಜೊತೆಗೆ ಹಿಂದುಳಿದ ಪ್ರದೇಶಗಳ ಉದ್ಧಾರದವರೆಗೆ ಸುವಿಶಾಲ ಕನಸನ್ನು ಸಾಕಾರಗೊಳಿಸಿ ಕರ್ನಾಟಕ ಮಾದರಿ ರೂಪಿಸಿದ ಎಸ್.ಎಂ. ಕೃಷ್ಣ ಯುಗದ ಪರದೆ ಸರಿದಿದೆ. ಆಕರ್ಷಕ ವ್ಯಕ್ತಿತ್ವ, ಅದಕ್ಕೆ ತಕ್ಕಂತೆ ದಿರಿಸು, ಅಳೆದು ತೂಗಿದ ಪದಗಳನ್ನಷ್ಟೇ ಅರಿದು ಬಿಡುವಂತಹ ಮಾತಿನ ನಯ, ಕಡು ವಿರೋಧಿಗಳ ಬಗ್ಗೆಯೂ ಕಿಡಿಯಾಡದೆ ಸಂಭಾವಿತ ವ್ಯಕ್ತಿ ಕೃಷ್ಣ ಅವರು. ಅವರು ನಿಧನರಾಗಿರುವಂತಹ ಈ ಸಂದರ್ಭದಲ್ಲಿ ಅವರ ಸಾಧನೆಗಳ ಜೊತೆಗೆ ಅವರ ಜೀವನ ಹಾಗೆ ಅವರ ಒಂದು ಕೊಡುಗೆಗಳ ಬಗ್ಗೆ ಈ ಒಂದು ವಿಡಿಯೋ ಮುಖಾಂತರ ತಿಳಿದುಕೊಂಡಿದ್ದೇವೆ. ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು.